ನಮಸ್ಕಾರ ಎಲ್ಲರಿಗೂ, ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಇದರ ನಾಲ್ಕನೇ ಪಾಠಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋಲ್ಲಿ ನಾವು ನೌನ್ ಎಂಬ ಪಾರ್ಟ್ ಆಫ್ ಸ್ಪೀಚನ್ನು ಕಲಿಯೋಣ, ಸರಿನಾ? ಈಗ ಪಾರ್ಟ್ಸ್ ಆಫ್ ಸ್ಪೀಚ್ ಇವೆಲ್ಲವು noun, adjective, pronoun, verb, adverb, preposition, conjunction, interjection ಹಾಗೂ ಆರ್ಟಿಕಲ್, ಸರಿನಾ? ನಮಗೆ ಇವುಗಳು ಅಂದರೆ ಏನು ಹಾಗೂ ಇವುಗಳನ್ನು ಯಾವ ರೀತಿಯಲ್ಲಿ ಬಳಸ್ತೇವೆ ಅನ್ನೋದು ಗೊತ್ತಿರಬೇಕಾಗ್ತದೆ, ಸರಿನಾ? ಇವುಗಳ ಬಗ್ಗೆನೇ ಆಳವಾಗಿ ಕಲಿಯುವ ಅಗತ್ಯ ಇಲ್ಲ. ನಮಗೆ ತಪ್ಪಿಲ್ಲದೆ ಇಂಗ್ಲಿಷ್ ಮಾತನಾಡಲಿಕ್ಕೆ ಇವುಗಳು ಏನು ಹಾಗೂ ಹೇಗೆ ಇವುಗಳನ್ನು ಬಳಸಬೇಕು ಅಂತ ಗೊತ್ತಿದ್ರೆ ಸಾಕು. ಮತ್ತೆ ಹೋಗ್ತಾ ಹೋಗ್ತಾ ನಿಮ್ಮ ಇಂಗ್ಲಿಷ್ ಉತ್ತಮವಾಗ್ತಾ ಹೋಗ್ತದೆ, ಆಯ್ತಾ? ಈಗ ಪಾರ್ಟ್ಸ್ ಆಫ್ ಸ್ಪೀಚನ್ನು ಯಾಕೆ ಕಲಿಬೇಕು ಅನ್ನುವುದಕ್ಕೆ ಇಲ್ಲಿ ಒಂದು ಉದಾಹರಣೆ ಇದೆ. ಇಲ್ಲಿ ಕನ್ನಡದಲ್ಲಿ ಒಂದು ವಾಕ್ಯ ಇದೆ, ರಾಮನು ಸಂತೆಗೆ ಹೋಗಿ ನೂರು ರೂಪಾಯಿಯ ತರಕಾರಿಗಳನ್ನು ತಂದನು ಅಂತಿದೆ. ಈ ವಾಕ್ಯವನ್ನು ನೀವು ಓದಿದಾಗ ನಿಮಗೆ ಈ ವಾಕ್ಯ ಏನು ಹೇಳ್ತಾ ಇದೆ ಅನ್ನುವುದು ಅರ್ಥ ಆಗ್ತದೆ ಅಲ್ವಾ? ಅದೇ ಈ ವಾಕ್ಯವನ್ನು ನೋಡಿ, ರಾಮನು ನೂರು ರೂಪಾಯಿಯ ತರಕಾರಿಗಳನ್ನು ಸಂತೆಗೆ ಹೋಗಿ ತಂದನು ಅಂತೂ ಇದೆ. ಇದನ್ನು ಓದಿದಾಗ ಕೂಡ ಈ ವಾಕ್ಯ ಏನನ್ನು ಹೇಳಬೇಕು ಅಂತ ಪ್ರಯತ್ನ ಪಡ್ತಿದೆ ಅನ್ನೋದು ನಿಮ್ಗೆ ಗೊತ್ತಾಗ್ತದೆ ಅಲ್ವಾ? ಈ ವಾಕ್ಯಕ್ಕೂ ಈ ವಾಕ್ಯಕ್ಕೂ ವ್ಯತ್ಯಾಸ ಏನು ಅಂದರೆ, ಇಲ್ಲಿರುವ ಪದಗಳೇ ಇಲ್ಲಿ ಕೂಡ ಇದೆ, ಆದರೆ ಬೇರೆ ಬೇರೆ ಸರಣಿಯಲ್ಲಿದೆ, ಬೇರೆ ಬೇರೆ ಆರ್ಡರಲ್ಲಿದೆ, ಆಯ್ತಾ? ಈ ವಾಕ್ಯದಲ್ಲಿರುವ ಪದಗಳೇ ಇಲ್ಲಿಯೂ ಇರುವಂಥದ್ದು, ಆದರೆ ಬೇರೆ ಬೇರೆ ಸರಣಿಯಲ್ಲಿ ಅಷ್ಟೇ, ಸರಿನಾ? ಹೀಗೆ ಕನ್ನಡದಲ್ಲಿ ಮಾತಾಡಿದರೂ ನಮ್ಗೆ ಅರ್ಥ ಆಗ್ತದೆ, ಹೀಗೆ ಹೇಳಿದರೂ ಅರ್ಥ ಆಗ್ತದೆ ಅಲ್ವಾ? ಅದೇ ಈಗ ನೀವು ಈ ಮೂರು ವಾಕ್ಯಗಳನ್ನು ಓದಿ. ರಾಮನು ಸಂತೆಗೆ ತಂದನು ಹೋಗಿ ನೂರು ರೂಪಾಯಿಯ ತರಕಾರಿಗಳನ್ನು ಅಂತ ಉಂಟು. ಅದೇ ರೀತಿ ಈ ಎರಡು ವಾಕ್ಯಗಳಿದ್ದಾವೆ. ಈ ಮೂರು ವಾಕ್ಯಗಳನ್ನು ನೀವು ಓದಿದಾಗ ನಿಮಗೆ ಈ ಮೂರು ವಾಕ್ಯಗಳು ಏನನ್ನು ಹೇಳಲಿಕ್ಕೆ ಪ್ರಯತ್ನಿಸ್ತಾ ಇದ್ದಾವೆ ಅನ್ನೋದು ತಿಳಿಯುವುದಿಲ್ಲ ಅಲ್ವಾ? ಈ ಎರಡು ವಾಕ್ಯಗಳಲ್ಲಿ ಇರುವಂತಹ ಪದಗಳೇ ಈ ಮೂರು ವಾಕ್ಯಗಳಲ್ಲಿ ಇದ್ದಾವೆ, ಆದರೆ ಬೇರೆ ಬೇರೆ ಸರಣಿಯಲ್ಲಿದ್ದಾವೆ ಅಲ್ವಾ? ಹೀಗೆ ಆದಾಗ ಬೇರೆಯವರು ನಮ್ಗೆ ಏನು ಹೇಳ್ತಿದ್ದಾರೆ ಅಥವಾ ನಾವು ಬೇರೆಯವರಿಗೆ ಏನು ಹೇಳ್ತಾ ಇದ್ದೇವೆ ಅನ್ನೋದು ಗೊತ್ತಾಗೋದಿಲ್ಲ. ಇದಕ್ಕೋಸ್ಕರನೇ ನಮಗೆ ಪಾರ್ಟ್ಸ್ ಆಫ್ ಸ್ಪೀಚನ್ನು ಕಲಿಬೇಕಾಗ್ತದೆ. ಪಾರ್ಟ್ಸ್ ಆಫ್ ಸ್ಪೀಚನ್ನು ಕಲಿತ್ರೆ ಯಾವ್ಯಾವ ಶಬ್ದ ಏನು ಹಾಗೂ ಎಲ್ಲಿ ಬರಬೇಕು, ಏನು ಅರ್ಥ ಕೊಡ್ತಾ ಇದ್ದೆ ಅನ್ನೋದು ತಿಳಿತದೆ. ಸರಿನಾ? ಸರಿ, ಈಗ ನಾವು ಮೊದಲ ಪಾರ್ಟ್ಸ್ ಮೊದಲ ಪಾರ್ಟ್ ಆಫ್ ಸ್ಪೀಚ್ ನೌನ್ ಬಗ್ಗೆ ಕಲಿಯೋಣ. ಆಯ್ತಾ? ನಾವು ಒಂದೊಂದಾಗಿ ಕಲಿತಾ ಬರೋಣ. ಈ ವಿಡಿಯೋಲಿ ನಾವು ನೌನ್ ಬಗ್ಗೆ ಕಲಿಯೋಣ. ನೌನ್ ಅಂದರೆ ನಾಮಪದ. ಬೇರೆ ಬೇರೆ ವ್ಯಕ್ತಿಗಳನ್ನು, ಜೀವಿಗಳನ್ನು, ವಸ್ತುಗಳನ್ನು, ಸ್ಥಳಗಳನ್ನು, ವಿಷಯಗಳನ್ನು, ಗುಣಗಳನ್ನು ಗುರುತಿಸಲು ಬಳಸುವ ಪದಗಳೇ ನಾಮಪದಗಳು. ಉದಾಹರಣೆಗೆ ಮ್ಯಾನ್ ಅಂದರೆ ಮನುಷ್ಯ, ರಿವರ್ ಅಂದರೆ ನದಿ, ಡಾಗ್ ಅಂದರೆ ನಾಯಿ, ಲವ್ ಅಂದರೆ ಪ್ರೀತಿ, ರಮೇಶ್ ಹೆಸರು, ಬೆಂಗಳೂರು ಹೆಸರು, ಬುಕ್ ಪುಸ್ತಕ, ಕಿಲೋಗ್ರಾಮ್ ಕೆ ಜಿ, ಸಹನಾ ಹೆಸರು, ಹೌಸ್ ಮನೆ, ಟ್ರೈನ್ ರೈಲು, ಟೈಮ್ ಸಮಯ, ಡಾಕ್ಟರ್ ವೈದ್ಯ, ರೂಮ್ ಕೋಣೆ, ಪೆನ್ಸಿಲ್ ಸೀಸದ ಕಡ್ಡಿ, ರಿಲಿಜನ್ ಧರ್ಮ, ಗರ್ಲ್ ಹುಡುಗಿ, ಸರ್ಕಸ್ ಅಂದರೆ ಸರ್ಕಸ್, ಟೀ ಅಂದರೆ ಚಹಾ, ಇಂಟೆಲಿಜೆನ್ಸ್ ಅಂದರೆ ಬುದ್ಧಿವಂತಿಕೆ. ಸರಿನಾ? ಇವೆಲ್ಲ ಉದಾಹರಣೆಗಳಷ್ಟೇ. ಇವೆಲ್ಲವೂ ಇವುಗಳಲ್ಲಿ ಒಂದು. ಕೆಲವುದು ವ್ಯಕ್ತಿಗಳ ಹೆಸರು, ರಮೇಶ್, ಸಹನಾ ಈ ರೀತಿ. ಕೆಲವು ಜೀವಿಗಳ ಹೆಸರು, ಡಾಗ್, ಕ್ಯಾಟ್ ಈ ರೀತಿ. ಕೆಲವುದು ವಸ್ತುಗಳ ಹೆಸರು, ಆಯಿತಾ, ರೈಲ್, ಪೆನ್ಸಿಲ್ ಈ ಥರ. ಸೊ ಇವುಗಳನ್ನು ಗುರುತಿಸಲಿಕ್ಕೆ ಬಳಸುವಂತಹ ಪದಗಳೇ ನಾಮಪದ. ಸರಿನಾ? ಈಗ ನೌನ್ ಅಂತ ಹೇಳಿ ತಗೊಂಡಾಗ ಹಲವಾರು ವಿಂಗಡಣೆಗಳಿದ್ದಾವೆ. ಆದರೆ ಆ ಎಲ್ಲ ವಿಂಗಡೆ ವಿಂಗಡಣೆಗಳನ್ನು ನಾವು ಕಲಿಯುವ ಅಗತ್ಯ ಇಲ್ಲ. ಒಂದೆರಡು ಮುಖ್ಯವಾದದ್ದನ್ನು ಕಲಿತ್ರೆ ಸಾಕು. ಅದನ್ನು ಈಗ ನಾವು ಮಾಡೋಣ, ಆಯ್ತಾ? ಮೊದಲ ವಿಂಗಡಣೆ countable nouns. Countable nouns countable nouns ಹಾಗೂ ಅನ್ಕೌಂಟೇಬಲ್ ನೌನ್ಸ್. ಈಗ ಕೌಂಟೇಬಲ್ ನೌನ್ಸ್ ಹಾಗೂ ಅನ್ಕೌಂಟೇಬಲ್ ನೌನ್ಸ್ ಅನ್ನುವಂಥದ್ದು ಮೊದಲ ವಿಂಗಡಣೆ. ಹಾಗಾದರೆ ಏನು ಈ ಕೌಂಟೇಬಲ್ ನೌನ್ಸ್ ಅಂದರೆ, ಯಾವ ನಾಮಪದಗಳನ್ನು ನಾವು ಒಂದು, ಎರಡು, ಮೂರು ಅಂತ ಲೆಕ್ಕ ಹಾಕ್ಬೋದೋ ಅವು ಕೌಂಟೇಬಲ್ ನೌನ್ಸ್. ಉದಾಹರಣೆಗೆ ಬಾಯ್, ಹುಡುಗ ಅಲ್ವಾ? ಒಂದು ಹುಡುಗ, ಎರಡು ಹುಡುಗರು, ಮೂರು ಹುಡುಗರು, ನಲವತ್ತೆಂಟು ಹುಡುಗರು, ಮೂರು ಸಾವಿರದ ಐನೂರು ಹುಡುಗರು, ಈ ತರಹ ನಾವು ಹುಡುಗರನ್ನು ಲೆಕ್ಕ ಹಾಕ್ಬೋದಲ್ವಾ?
ಅದಕ್ಕೋಸ್ಕರ ಈ ಬಾಯ್, ಹುಡುಗ ಅನ್ನುವಂಥದ್ದು ಕೌಂಟೇಬಲ್ ನೌನ್. ಚೈಲ್ಡ್ ಅಂದರೆ ಮಗು. ಒಂದು ಮಗು, ಎರಡು ಮಕ್ಕಳು, ನಾಲ್ಕು ಮಕ್ಕಳು, ಎಂಟುನೂರ ಮೂವತ್ತೈದು ಮಕ್ಕಳು, ಈ ರೀತಿ ನಾವು ಮಕ್ಕಳನ್ನು ಲೆಕ್ಕ ಹಾಕಬಹುದು ಅಲ್ವಾ? ಸೊ ಅದಕ್ಕೆ ಚೈಲ್ಡ್ ಅನ್ನುವಂಥದ್ದು ಕೌಂಟೇಬಲ್ ನೌನ್. ಬ್ರಿಡ್ಜ್ ಅಂದರೆ ಸೇತುವೆ. ಒಂದು ಸೇತುವೆ, ಎರಡು ಸೇತುವೆಗಳು, ಆರು ಸೇತುವೆಗಳು, ಈ ತರಹ ಸೇತುವೆಗಳನ್ನು ನಾವು ಲೆಕ್ಕ ಹಾಕಬಹುದು. ಅದಕ್ಕೆ ಅದು ಕೌಂಟೇಬಲ್ ನೌನ್. ಸಿಟಿ ಅಂದರೆ ಪಟ್ಟಣ. ಒಂದು ಪಟ್ಟಣ, ಇಪ್ಪತ್ತೈದು ಪಟ್ಟಣಗಳು, ಮೂವತ್ತ ಮೂರು ಪಟ್ಟಣಗಳು, ಈ ತರಹ ನಾವು ಪಟ್ಟಣಗಳನ್ನು ಲೆಕ್ಕ ಹಾಕ್ಬೋದು ಅಲ್ವಾ? ಅದಕ್ಕೆ ಈ ಸಿಟಿ ಅನ್ನುವಂಥದ್ದು ಕೌಂಟೇಬಲ್ ನೌನ್. ಯಾವುದನ್ನೆಲ್ಲ ನಾವು ಒಂದು, ಎರಡು, ಮೂರು ಅಂತ ಲೆಕ್ಕ ಹಾಕ್ಬೋದೋ ಅವು ಕೌಂಟೇಬಲ್ ನೌನ್ಸ್. ಇನ್ನು ಅನ್ಕೌಂಟೇಬಲ್ ನೌನ್ಸಿಗೆ ಬಂದಾಗ ಯಾವುದನ್ನು ನಾವು ಒಂದು, ಎರಡು, ಮೂರು ಅಂತ ಲೆಕ್ಕ ಹಾಕ್ಲಿಕ್ಕೆ ಆಗುವುದಿಲ್ವೋ ಅವು ಅನ್ಕೌಂಟೇಬಲ್ ನೌನ್ಸ್. ಉದಾಹರಣೆಗೆ ನೀರು. ನಾವು ಒಂದು ನೀರು, ಎರಡು ನೀರು, ನಾಲ್ಕು ನೀರು, ಎಂಟು ನೀರು ಅಂತ ಹೇಳಲಿಕ್ಕಾಗ್ತದಾ? ಆಗೋದಿಲ್ಲ ಅಲ್ವಾ? ಅದಕ್ಕೆ ಇದು ಅನ್ಕೌಂಟೇಬಲ್ ನೌನ್. ಆ್ಯಂಗರ್ ಅಂದರೆ ಕೋಪ. ಒಂದು ಕೋಪ, ಮೂರು ಕೋಪ, ನಾಲ್ಕು ಕೋಪ ಅಂತ ಲೆಕ್ಕ ಹಾಕ್ಲಿಕ್ಕಾಗ್ತದ ಕೋಪವನ್ನು? ಇಲ್ಲ ಅಲ್ವಾ? ಅದಕ್ಕೆ ಇದು ಅನ್ಕೌಂಟೇಬಲ್ ನೌನ್. ಡಾರ್ಕ್ ಅಂದರೆ ಕತ್ತಲೆ. ಒಂದು ಕತ್ತಲೆ, ಎರಡು ಕತ್ತಲೆಗಳು, ಮೂರು ಕತ್ತಲೆಗಳು ಅಂತ ಲೆಕ್ಕ ಹಾಕ್ಲಿಕ್ಕಾಗ್ತದಾ? ಇಲ್ಲ ಅಲ್ವಾ? ಅದಕ್ಕೋಸ್ಕರ ಈ ಡಾರ್ಕ್ ಅನ್ನುವಂಥದ್ದು ಅನ್ಕೌಂಟೇಬಲ್ ನೌನ್. ಸರಿನಾ? ಇದು ಮೊದಲ ವಿಂಗಡಣೆ, ಕೌಂಟೇಬಲ್ ಹಾಗೂ ಅನ್ಕೌಂಟೇಬಲ್. ಇನ್ನು ಎರಡನೇದಕ್ಕೆ ಬಂದರೆ, ಎರಡನೇ ರೀತಿಯ ವಿಂಗಡಣೆಗೆ ಬಂದರೆ ಕಾಮನ್ ನೌನ್ ಹಾಗೂ ಪ್ರಾಪರ್ ನೌನ್. ಕಾಮನ್ ನೌನ್ ಅನ್ನುವಂಥದ್ದು ಜನರಲ್, ಪ್ರಾಪರ್ ನೌನ್ ಅನ್ನುವಂಥದ್ದು ನಿರ್ದಿಷ್ಟ. ಉದಾಹರಣೆಗೆ ಡೇ ಅಂದರೆ ದಿನ, ಇದು ಕಾಮನ್ ನೌನ್. ಡೇ ಅಂದರೆ ದಿನ, ಯಾವ ದಿನ ಬೇಕಾದರೂ ಆಗಿರ್ಬೋದು, ಇದು ಜನರಲ್ ಅಲ್ವಾ? ಡೇ ಅಂದರೆ ದಿನ. ಅದೇ ಈ ಡೇನ ಪ್ರಾಪರ್ ನೌನಿಗೆ ಬಂದಾಗ Monday, Tuesday, Wednesday, Thursday, Friday, Saturday ಹೀಗೆ ಬರ್ತದೆ. ಮಂಡೇ ಅಂದರೆ ಸೋಮವಾರ ಮಾತ್ರ, ಮಂಡೇ ಮಾತ್ರ, ನಿರ್ದಿಷ್ಟ. ಟ್ಯೂಸ್ಡೇ ಅಂದರೆ ಮಂಗಳವಾರ, ಮಂಗಳವಾರ ಮಾತ್ರ ಅಲ್ವಾ? ಸೊ ಇದು ಪ್ರಾಪರ್ ನೌನ್. ಬಾಯ್ ಅಂದರೆ ಹುಡುಗ, ಇದು ಕಾಮನ್ ನೌನ್, ಇದು ಜನರಲ್ ಆಗಿ ನಾವು ಹೇಳುವಂಥದ್ದು. ಅದೇ ಈಗ ನಾವು ಹೆಸರು ಹೇಳಿ ರಮೇಶ್, ರವಿ, ಮೋಹನ್, ವರುಣ್, ಶಿಶಿರ, ಶ್ರೀವತ್ಸ, ಸಹನ, ಹೀಗೆ ನಾವು ಹೆಸರು ಹೇಳಿದರೆ ಅದು ಪ್ರಾಪರ್ ನೌನ್ ಆಗ್ತದೆ. ರಮೇಶ್ ಅಂದರೆ ರಮೇಶ್ ಮಾತ್ರ, ರವಿ ಅಂದರೆ ರವಿ ಮಾತ್ರ ಅಲ್ವಾ? ಸೊ ಇವುಗಳು ಪ್ರಾಪರ್ ನೌನ್ಸ್. ಇವು Common noun. Country ಅಂದರೆ ದೇಶ. ದೇಶ ಅಂದರೆ ಕಾ ಜನರಲ್ ಆಗಿ ಹೇಳುವಂಥದ್ದು, ಯಾವ ದೇಶ ಬೇಕಾದರೂ ಆಗಿರ್ಬೋದು. ಅದೇ ನೀವು ಇಂಡಿಯಾ, ರಷ್ಯಾ, ಜಪಾನ್ ಅಂತೇಳಿ ಹೇಳಿದರೆ ಇವು ಪ್ರಾಪರ್ ನೌನ್ಸ್ ಆಗ್ತದೆ. ಸಿಟಿ ಅಂದರೆ ಪಟ್ಟಣ, ಯಾವ ಪಟ್ಟಣ ಬೇಕಾದರೂ ಆಗ್ಬೋದು. ಅದೇ ಮುಂಬೈ, ಪುಣೆ, ಬೆಂಗಳೂರು ಈ ರೀತಿ ಹೇಳಿದರೆ ಪ್ರಾಪರ್ ನೌನ್ಸ್ ಆಗ್ತವೆ. ಇನ್ನು ಕಂಪನಿ ಅಂದರೆ ಯಾವ ಕಂಪನಿ ಬೇಕಾದರೂ ಆಗ್ಬೋದು. ಟೊಯೋಟಾ, ನೋಕಿಯಾ, ಪೆಪ್ಸಿ ಈ ರೀತಿ ಹೇಳಿದರೆ ಇವು ನಿರ್ದಿಷ್ಟ ಆಗ್ತವೆ ಹಾಗೂ ಪ್ರಾಪರ್ ನೌನ್ಸ್ ಆಗ್ತವೆ. ಹ್ಯಾಪಿನೆಸ್ ಅಂದರೆ ಸುಖ, ಇದು ಕಾಮನ್ ನೌನ್, ಜನರಲ್ ಆಗಿ ಹೇಳುವಂಥದ್ದು, ಇದಕ್ಕೆ ಪ್ರಾಪರ್ ನೌನ್ ಇಲ್ಲ, ಆಯಿತಾ? ಸೊ ಇವೆಲ್ಲವೂ ಕಾಮನ್ ನೌನ್ಸ್, ಇವೆಲ್ಲವೂ ಪ್ರಾಪರ್ ನೌನ್ಸ್. ಅರ್ಥ ಆಯ್ತಾ? ಈಗ ಇದನ್ನು ಯಾಕೆ ಹೇಳಿದೆ ಅಂದರೆ, ನೀವು ಇಂಗ್ಲೀಷ್ನಲ್ಲಿ ಏನಾದರೂ ಬರಿಬೇಕಂತಿದ್ರೆ ಪ್ರಾಪರ್ ನೌನ್ಸನ್ನು ಬರೆಯುವಾಗ ಅದನ್ನು ದೊಡ್ಡ ಅಕ್ಷರದಿಂದ ಶುರು ಮಾಡಬೇಕು. ಕ್ಯಾಪಿಟಲ್ ಲೆಟರ್ ಅಂತೇಳಿ ನಾವು ಹೇಳ್ತೇವೆ ಇಂಗ್ಲೀಷ್ನಲ್ಲಿ, ಆಯಿತಾ? ಉದಾಹರಣೆಗೆ my name is Naveen Kumar, ನನ್ನ ಹೆಸರು ನವೀನ್ ಕುಮಾರ್. ನೋಡಿ, ನೀವು ಎಲ್ಲಾದರೂ ಈ ರೀತಿ ಬರಿಬೇಕು ಅಂತಿದ್ರೆ ಎನ್ ಹಾಗೂ ಕೆ ಅನ್ನು ದೊಡ್ಡ ಅಕ್ಷರದಲ್ಲಿ ಬರಿಬೇಕಾಗ್ತದೆ, ಆಯಿತಾ? ಎನ್ ಕ್ಯಾಪಿಟಲ್ ಇರಬೇಕು, ಕೆ ಕ್ಯಾಪಿಟಲ್ ಇರಬೇಕು. ಯಾಕೆ? ಯಾಕಂದರೆ ಇದು ಪ್ರಾಪರ್ ನೌನ್. ನವೀನ್ ಕುಮಾರ್ ಅಂದರೆ ನವೀನ್ ಕುಮಾರ್ ಮಾತ್ರ ಅಲ್ವಾ? ಸೊ ಇದನ್ನು ನೀವು ಕ್ಯಾಪಿಟಲ್ ಲೆಟರಲ್ಲಿ ಬರಿಬೇಕು. ಕೆಲವರು ಏನು ಮಾಡ್ತಾರೆ, ಬರೀ ಎನ್ ಅನ್ನು ಕ್ಯಾಪಿಟಲ್ ಬರೀತಾರೆ, ಕೆ ಅನ್ನು ಸ್ಮಾಲ್ ಲೆಟರ್ ಸಣ್ಣ ಅಕ್ಷರದಲ್ಲಿ ಬರೀತಾರೆ. ಹಾಗಲ್ಲ, ಎರಡನ್ನೂ ದೊಡ್ಡ ಅಕ್ಷರದಲ್ಲೇ ಬರಿಬೇಕು, ಆಯಿತಾ? ನೆಕ್ಸ್ಟ್ ಉದಾಹರಣೆ, ಟುಡೇ is Sunday ಅಂತ ನೀವು ಬರಿಬೇಕಿ ಬರಿಬೇಕಂತಿದ್ರೆ ಎಸ್ ಅನ್ನು ನೀವು ಕ್ಯಾಪಿಟಲ್ ಅಕ್ಷರದಿಂದ ಶುರು ಮಾಡಬೇಕು, ಯಾಕಂದರೆ ಇದು ಪ್ರಾಪರ್ ನೌನ್, ಆಯಿತಾ? Next, Indians are brave, I capital ಇಂದನೇ ಬರಿಬೇಕು, ಯಾಕಂದರೆ ಇಲ್ಲಿದು proper noun. I am going to Mysuru today, M ಕ್ಯಾಪಿಟಲಲ್ಲಿ ಬರಿಬೇಕು. ಈಗ ಈ ಮೈಸೂರು ಅನ್ನುವಂಥದ್ದು ಎಲ್ಲಿ ಬೇಕಾದರೂ ಬರ್ಬೋದು, ವಾಕ್ಯದ ಕೊನೆಯಲ್ಲಿ, ಮಧ್ಯದಲ್ಲಿ, ಶುರುವಿನಲ್ಲಿ ಎಲ್ಲಿ ಬೇಕಾದರೂ ಬರ್ಬೋದು, ಎಲ್ಲಿ ಬಂದರೂ ಕ್ಯಾಪಿಟಲಲ್ಲಿ ಬರಬೇಕು. ಸಂಡೇ ಅನ್ನುವಂಥದ್ದು ವಾಕ್ಯದ ಶುರುವಿನಲ್ಲೂ ಬರ್ಬೋದು, ಮಧ್ಯದಲ್ಲೂ ಬರ್ಬೋದು, ಕೊನೆಯಲ್ಲೂ ಬರ್ಬೋದು, ಎಲ್ಲಿ ಬಂದರೂ ನೀವು ಕ್ಯಾಪಿಟಲಲ್ಲೇ ಬರಿ ಬರಿಬೇಕು, ಆಯಿತಾ? ಸಾಮಾನ್ಯವಾಗಿ ನಾವೇನು ಮಾಡ್ತೇವೆ, ವಾಕ್ಯವನ್ನು ಶುರು ಮಾಡುವಾಗ ಮೊದಲ ಅಕ್ಷರ ಕ್ಯಾಪಿಟಲಲ್ಲಿ ಬರಿತೇವೆ, ಮತ್ತೆಲ್ಲ ಸ್ಮಾಲಲ್ಲಿ ಬರಿತೇವೆ ಅಲ್ವಾ? ಈ ಪ್ರಾಪರ್ ನೌನ್ಗಳು ಎಲ್ಲಿ ಬಂದರೂ ಕೂಡ ನೀವು ಅವುಗಳನ್ನು ದೊಡ್ಡ ಅಕ್ಷರದಿಂದನೇ ಶುರು ಮಾಡಬೇಕು, ಅರ್ಥ ಆಯ್ತಾ? ಸೊ ಇದನ್ನು ಹೇಳ್ಕೊಡ್ಲಿಕ್ಕೆ ನಾನು ನಿಮಗೆ ಪ್ರಾಪರ್ ನೌನ್ ಅಂದರೆ ಏನು, ಕಾಮನ್ ನೌನ್ ಅಂದರೆ ಏನು ಅಂತ ಹೇಳ್ ಹೇಳ್ಕೊಟ್ಟೆ, ಅರ್ಥ ಆಯ್ತಾ? ಸರಿ, ಈಗ ಕೆಲವು ನೌನ್ಗಳು ಎರಡು ವಿಂಗಡಣೆಗಳಲ್ಲಿ ಬರ್ತವೆ. ಉದಾಹರಣೆಗೆ ಪಟ್ಟಣ. ಪಟ್ಟಣ ಅನ್ನುವಂಥದ್ದು ಕಾಮನ್ ನೌನ್, ಯಾವ ಪಟ್ಟಣ ಬೇಕಾದರೂ ಆಗಿರ್ಬೋದು. ಈ ಪಟ್ಟಣ ಅನ್ನುವಂಥದ್ದು ಕೌಂಟೇಬಲ್ ನೌನ್ ಕೂಡ ಹೌದು. ಒಂದು ಪಟ್ಟಣ, ಎರಡು ಪಟ್ಟಣಗಳು ಈ ರೀತಿ ನಾವು ಲೆಕ್ಕ ಹಾಕ್ಬೋದು ಅಲ್ವಾ? ಸೊ ಒಂದು ನೌನ್ ಒಂದೇ ವಿಂಗಡಣೆಯಲ್ಲಿ ಬರಬೇಕು ಅನ್ನೋದಿಲ್ಲ.
ಹಲವಾರು ವಿಂಗಡಣೆಗಳಲ್ಲಿ ಒಂದು ನೌನ್ ಬರ್ಬೋದು. ಅರ್ಥ ಆಯ್ತಾ? ಸರಿ, ಈಗ ನೌನ್ ಅನ್ನು ಗುರುತಿಸ್ಲಿಕ್ಕೆ ಏನಾದರೂ ಟ್ರಿಕ್ ಇದೆಯಾ ಅಂದರೆ ಒಂದು ಸಣ್ಣ ಟ್ರಿಕ್ ಇದೆ. ಅದೇನೆಂದರೆ, ನೀವು ಒಂದು ಪದ ನೌನ ಅಲ್ವಾ ಅಂತ ಚೆಕ್ ಮಾಡಲಿಕ್ಕೆ ಅದರ ಮೊದಲು ಮೈ ಹಾಕಿ ನೋಡಿ. ಹಾಕಿದರೆ ಅರ್ಥಪೂರ್ಣವಾಗಿ ಬರ್ತದ ನೋಡಿ. ಬಂದರೆ ಅದು ನೌನ್, ಇಲ್ಲದಿದ್ರೆ ಅಲ್ಲ. ಆಯಿತಾ? ಉದಾಹರಣೆಗೆ ಸಿಟಿ ಅಂದರೆ ಪಟ್ಟಣ. ಈ ಸಿಟಿ ಅನ್ನುವಂಥದ್ದು ನೌನ ಅಲ್ವಾ ಅಂತ ನಿಮಗೆ ಚೆಕ್ ಮಾಡಬೇಕಂತಿದ್ರೆ ಸಿಟಿಯ ಮೊದಲು ಮೈ ಹಾಕಿ ನೋಡಿ. ಮೈ ಹಾಕಿದಾಗ ಮೈ ಸಿಟಿ ಅಂತಾಯಿತು. ಮೈ ಅಂದರೆ ಏನು? ನನ್ನ. ಕಲ್ತಿದ್ದೇವೆ ಅಲ್ವಾ? ಮೈ ಅಂದರೆ ನನ್ನ. ನನ್ನ ಪಟ್ಟಣ. ನನ್ನ ಪಟ್ಟಣ ಅಂತ ಹೇಳ್ಬೋದಾ ನಾವು? ಖಂಡಿತ ಹೇಳ್ಬೋದು, ಅರ್ಥ ಇದೆ ಅದಕ್ಕೆ ಅಲ್ವಾ? ಸೊ ಸಿಟಿ ಅನ್ನುವಂಥದ್ದು ನೌನ್. ಮೈ ಡಾಗ್, ಈಗ ನಿಮಗೆ ಡಾಗ್ ಅನ್ನುವಂಥದ್ದು ನೌನ ಅಲ್ವಾ ಅಂತ ಚೆಕ್ ಮಾಡಬೇಕು. ಅದರ ಮೊದಲು ಮೈ ಹಾಕಿ, ಮೈ ಡಾಗ್ ಆಯಿತು ಅಂದರೆ ನನ್ನ ನಾಯಿ ಅಂತ ಆಯಿತು. ನನ್ನ ನಾಯಿ ಅಂತ ಹೇಳ್ಬೋದಾ ನಾವು? ಖಂಡಿತ ಹೇಳ್ಬೋದು ಅಲ್ವಾ? ಹಾಗಾಗಿ ಡಾಗ್ ಅನ್ನುವಂಥದ್ದು ನೌನ್ ಆಯಿತು. ಮೊಬೈಲ್ ಅಂದರೆ ಮೊಬೈಲ್. ಮೊಬೈಲ್ ನೌನ ಅಲ್ವಾ ಅಂತ ಚೆಕ್ ಮಾಡಬೇಕಾದ್ರೆ ಮೊಬೈಲ್ನ ಮೊದಲು ಮೈ ಹಾಕಿ ನೋಡಿ. ಮೈ ಮೊಬೈಲ್ ಅಂದರೆ ನನ್ನ ಮೊಬೈಲ್ ಅಂತ ಅರ್ಥ. ನನ್ನ ಮೊಬೈಲ್ ಅಂತ ನಾವು ಹೇಳ್ಬೋದಾ ಕನ್ನಡದಲ್ಲಿ? ಹೇಳ್ಬೋದು. ಹೇಳಿದರೆ ಅರ್ಥ ಇದೆಯಾ ಅದಕ್ಕೆ? ಇದೆ ಅಲ್ವಾ? ಸೊ ಮೊಬೈಲ್ ಅನ್ನುವಂಥದ್ದು ನೌನ್. My country, country ಅನ್ನುವಂಥದ್ದು ದೇಶ. ನೌನ ಅಲ್ವಾ ನೋಡಬೇಕಾದ್ರೆ ಮೈ ಹಾಕಿ. My country ಅಂದರೆ ನನ್ನ ದೇಶ ಅಲ್ವಾ? ನನ್ನ ದೇಶ. ಸೊ ಇಲ್ಲಿ ಇದು ಅರ್ಥಪೂರ್ಣವಾಗಿದೆ. ಸೊ ಇದು ನೌನ್. ಇದು ಎಲ್ಲ ಟೈಮಲ್ಲಿ ಆಗೋದಿಲ್ಲ, ಎಲ್ಲ ಟೈಮಲ್ಲಿ ಈ ರೂಲ್ ಆಗೋದಿಲ್ಲ. ಉದಾಹರಣೆಗೆ ಮೈ ಡಾರ್ಕ್ ಅಂದರೆ ನನ್ನ ಕತ್ತಲೆ, ಈ ರೀತಿ ಹೇಳ್ಬೋದಾ ನಾವು? ಹೇಳಲಿಕ್ಕಾಗೋದಿಲ್ಲ ಅಲ್ವಾ? ಹೇಳ್ಬೋದು, ಅರ್ಥ ಇಲ್ಲ ಅದಕ್ಕೆ, ಅರ್ಥಪೂರ್ಣವಾಗಿರಬೇಕು. ನನ್ನ ಕತ್ತಲೆ ಅಂದರೆ ಏನು ಅರ್ಥ? ಅರ್ಥ ಇಲ್ಲ ಅಲ್ವಾ? ಸೊ ಡಾರ್ಕ್ ಅನ್ನುವಂಥದ್ದು ನೌನ್ ಆದರೂ ಕೂಡ ನಾವು ಮೈ ಬಳಸಿ ಅದನ್ನು ಹೇಳಲಿಕ್ಕಾಗೋದಿಲ್ಲ. ಮೈ ಸುರೇಶ್ ಅಂತ ಹೇಳ್ಬೋದಾ? ನನ್ನ ಸುರೇಶ್ ಅಂತ ಹೇಳ್ಬೋದಾ? ನನ್ನ ಸುರೇಶ್ ಅನ್ನುವಂಥದ್ದು ಕೆಲವು ಸಂದರ್ಭದಲ್ಲಿ ಬಳಸ್ಬೋದು, ಆದರೆ ಕೆಲವು ಸಂದರ್ಭದಲ್ಲಿ ಬಳಸಲಿಕ್ಕಾಗೋದಿಲ್ಲ. ಸುರೇಶ್ ಅನ್ನುವಂಥದ್ದು ನೌನ್ ಆದರೂ ಕೂಡ ನಾವು ನನ್ನ ಸುರೇಶ್ ಅಂತ ಹೇಳಲಿಕ್ಕಾಗೋದಿಲ್ಲ ಅಲ್ವಾ? ನನ್ನ ಮಗ ಸುರೇಶ್ ಅಂತ ಹೇಳ್ಬೋದು, ಆದರೆ ನನ್ನ ಸುರೇಶ್ ಅಂತ ನಾವು ಸಾಮಾನ್ಯವಾಗಿ ಹೇಳಲಿಕ್ಕಾಗೋದಿಲ್ಲ. ಹಾಗಾಗಿ ಈ ರೂಲ್ ಎಲ್ಲ ಸಮಯದಲ್ಲೂ ಅನ್ವಯಿಸುವುದಿಲ್ಲ. ಆದರೆ ಜನರಲ್ ಆಗಿ ನೀವು ಒಂದು ಪದ ನೌನ ಅಲ್ವಾ ಅಂತ ಚೆಕ್ ಮಾಡಲಿಕ್ಕೆ ಈ ಟ್ರಿಕ್ಕನ್ನು ಬಳಸ್ಬೋದು.
ಅರ್ಥ ಆಯ್ತಾ? ಸೊ ನೌನ್ ಅಂದರೆ ಏನು ಅಂತ ಗೊತ್ತಾಯಿತು ಅಲ್ವಾ? ಈಗ ನಿಮ್ಗೊಂದು ಎಕ್ಸಸೈಸ್ ಉಂಟು, ಅಭ್ಯಾಸ ಉಂಟು. ನೀವು ಒಂದಿಷ್ಟು ಕಾಮನ್ ನೌನ್ಗಳು, ಒಂದಿಷ್ಟು ಪ್ರಾಪರ್ ನೌನ್ಗಳು, ಒಂದಿಷ್ಟು ಕೌಂಟೇಬಲ್ ನೌನ್ಗಳು ಹಾಗೂ ಒಂದಿಷ್ಟು ಅನ್ಕೌಂಟೇಬಲ್ ನೌನ್ಗಳನ್ನು ಈ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಬೇಕು. ನಾನು ಚೆಕ್ ಮಾಡ್ತೇನೆ, ಆಯಿತಾ? ನಾನೇನು ಉದಾಹರಣೆ ಕೊಟ್ಟಿದ್ದೇನೆ ಅದನ್ನು ಹಾಕಬಾರ್ದು ನೀವು. ಬೇರೆ ಕಾಮನ್ ನೌನ್ಗಳು ನಿಮ್ಗೆ ಯಾವುದು ನಿಮ್ಮ ತಲೆಗೆ ಯಾವುದು ಬರ್ತದೆ, ನಿಮ್ಮ ತಲೆಗೆ ಯಾವ ಪ್ರಾಪರ್ ನೌನ್ಗಳು ಬರ್ತವೆ ಅದನ್ನು ನೀವು ಹಾಕಿ, ಸರಿನಾ?